ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಜಹೀನಾ ಮಕಾಂದಾರ್ ಮೇಡಮ್ ಅವರು ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊತೀನಿ. ನಂತರ ಜ್ಯೋತಿ ಕೆ ಮೇಡಮ್ ಅವರು ವೇದಿಕೆ ಮೇಲೆ ಆಸೀನರಾಗಬೇಕು. ಮತ್ತು ಡಾಕ್ಟರ್ BI Mathapati sir, ನೀವು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ ಸರ್. ಡಾಕ್ಟರ್ ಹನುಮಂತರಾಯ್ ಸರ್, ನೀವು ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊತೀನಿ ಸರ್. ಹಿಂದೆ ಕೆಲಸ ಹಾಗಿತ್ತು, ದುಡಿಮೆಯೇ ಯೋಗದಂತಿತ್ತು. ಈಗ ಕೆಲಸಗಳೇ ಹಗುರಾಗಿ ಆರೋಗ್ಯ ಹಾರಿತು. ರೋಗ ಕಳೆಯಲೆಂದೇ ಈಗ ಯೋಗ ಬಂದಿತು. ಎಲ್ಲರಿಗೂ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಪ್ರಾರ್ಥನಾ ಗೀತೆ ಮೀನಾಕ್ಷಿ ಹಳ್ಳಿಯವರಿಂದ.
ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನ ಯಜಮಾನನೇ. ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನ ಯಜಮಾನನೇ. ನಾನು ದಾರಿ ತಪ್ಪಿದಾಗ ನನಗೆ ದಾರಿ ತೋರಿದೆ, ನನ್ನಿಂದಾಗದು ಎಂದಾಗ ನೀನೇ ಹೊತ್ತುಕೊಂಡೆ. ನಾನು ದಾರಿ ತಪ್ಪಿದಾಗ ನನಗೆ ದಾರಿ ತೋರಿದೆ, ನನ್ನಿಂದಾಗದು ಎಂದಾಗ ನೀನೇ ಹೊತ್ತುಕೊಂಡೆ. ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನ ಯಜಮಾನನೇ. ನಾನು ಪಾಪ ಮಾಡಿದಾಗ ನನ್ನನ್ನು ಎಚ್ಚರಿಸಿದೆ, ನಿನ್ನ ಕೃಪೆಯಿಂದಲೇ ನನ್ನನ್ನು ಸ್ವೀಕರಿಸಿದೆ. ನಾನು ಪಾಪ ಮಾಡಿದಾಗ ನನ್ನನ್ನು ಎಚ್ಚರಿಸಿದೆ, ನಿನ್ನ ಕೃಪೆಯಿಂದಲೇ ನನ್ನನ್ನು ಸ್ವೀಕರಿಸಿದೆ. ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನ ಯಜಮಾನನೇ. ನಾನು ತಲೆ ತಗ್ಗಿಸಿದಾಗ ನನ್ನ ಜೊತೆಯಲ್ಲೇ ಇದ್ದೆ, ತಲೆ ತಗ್ಗಿಸಿದ ಸ್ಥಳದಲ್ಲೇ ಉನ್ನತಿಗೆ ತಂದೆ. ನಾನು ತಲೆ ತಗ್ಗಿಸಿದಾಗ ನನ್ನ ಜೊತೆಯಲ್ಲೇ ಇದ್ದೆ, ತಲೆ ತಗ್ಗಿಸಿದ ಸ್ಥಳದಲ್ಲೇ ಉನ್ನತಿಗೆ ತಂದೆ. ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ಎಂದೆಂದಿಗೂ ಇರುವಾತನೇ. ನಾನು ಬೇಡಿದೆಲ್ಲವನ್ನು ನನ್ನ ಬಾಳಲ್ಲಿ ನೀಡಿದೆ, ನನ್ನ ಯೋಚನೆಗಿಂತಲೂ ಹೆಚ್ಚಾಗಿ ಆಶೀರ್ವದಿಸಿದೆ. ನಾನು ಬೇಡಿದೆಲ್ಲವನ್ನು ನನ್ನ ಬಾಳಲ್ಲಿ ನೀಡಿದೆ, ನನ್ನ ಯೋಚನೆಗಿಂತಾನು ಹೆಚ್ಚಾಗಿ ಆಶೀರ್ವದಿಸಿದೆ. ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನ ಯಜಮಾನನೇ. ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ಎಂದೆಂದಿಗೂ ಇರುವಾತನೇ.
ಧನ್ಯವಾದಗಳು ಮೀನಾಕ್ಷಿ ಹಳ್ಳಿಯವರಿಗೆ. ಈಗ ಮುಂದಿನ ಹಂತ ಸ್ವಾಗತ ಮತ್ತು ಪ್ರಸ್ತಾವನೆ. ಡಾಕ್ಟರ್ ಹನುಮಂತರಾಯ್ ಸರ್, ಕನ್ನಡ ವಿಭಾಗ ಮುಖ್ಯಸ್ಥರು ಹಾಗೂ ದೈಹಿಕ ಶಿಕ್ಷಣ ವಿಭಾಗದ.
ದಿನಾಲು ಮಾಡಿ ಯೋಗ, ಓಡಿಸಿ ಎಲ್ಲ ರೋಗ. ಕಾಲೇಜು ಶಿಕ್ಷಣ ಇಲಾಖೆ, IQAC ದೈಹಿಕ ಶಿಕ್ಷಣ ವಿಭಾಗ, NSS ಹಾಗೂ ಸ್ಕೌಟ್ಸ್ ಗೈಡ್ ಸಹಯೋಗದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ವಿಶೇಷ ಉಪನ್ಯಾಸ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರುವಂಥ ಶ್ರೀ ವಿನಾಯಕ್ ಅಸಂಗೆ ಸರ್ ಅವರೇ, ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಕ್ರಿಯಾಶೀಲ ಆತ್ಮೀಯರು ಆಗಿರುವ SP Haloli sir ಅವರೇ, ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವಂಥ IQAC ವಿಭಾಗದ ಸಂಯೋಜಕರಾಗಿರುವ ಡಾಕ್ಟರ್ BI Mathapati sir ಅವರೇ, ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವಂಥ ಹಿರಿಯರು ಮಕಂದರ್ ಮೇಡಮ್ ಅವರೇ, ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ಜ್ಯೋತಿ ಕೆ ಮೇಡಮ್ ಅವರೇ ಹಾಗೂ ನನ್ನೆಲ್ಲ ಆತ್ಮೀಯ ಅಧ್ಯಾಪಕ ಬಂಧುಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನಗೆ ಪ್ರಾಸ್ತಾವಿಕ, ಅತಿಥಿ ಪರಿಚಯ ಜೊತೆಗೆ ಸ್ವಾಗತ ಅಂತೇಳಿ ಈ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಪ್ರಾಸ್ತಾವಿಕ ಅಂತೇಳಿ ಕೊಟ್ಟಾಗ ನಾನು ಒಂದೊಂದು ಸಾರಿ ಭಾಷಣವನ್ನು ಮಾಡಿದ್ದು ಉಂಟು. ಅದಕ್ಕಾಗಿ ಇವತ್ತು ವಿಶೇಷ ಉಪನ್ಯಾಸಕರಿಗೆ ಹೆಚ್ಚು ಸಮಯವನ್ನು ಕೊಡುವುದರ ನಿಟ್ಟಿನಲ್ಲಿ ನಾನು ಒಂದೆರಡು ವಿಚಾರಗಳನ್ನು ಹೇಳ್ತೇನೆ. ಯಾಕೆ ನಾವು ಯೋಗವನ್ನು ಅರಿತುಕೊಳ್ಬೇಕು, ಅದರ ಮಹತ್ವವನ್ನು ತಿಳ್ಕೊಳ್ಬೇಕಾಗಿದೆ ಅನ್ನೋದು ಒಂದೇ ಮಾತಿನಲ್ಲಿ ಹೇಳೋದಾದರೆ, happy soul, fresh mind and healthy body, all three can be achieved with yoga. ಇವತ್ತು ಯೋಗದಿಂದ ಆಗುವ ಲಾಭ, ಮಹತ್ವ ಅಂದರೆ ನಮ್ಮ ದೇಹ, ಮನಸ್ಸು, ಆತ್ಮ ಶುದ್ಧೀಕರಿಸೋದು. ನಮ್ಮ ದೈಹಿಕ ಸೌಂದರ್ಯಕ್ಕೆ ಸುಮಾರು ಹಣವನ್ನು ಖರ್ಚು ಮಾಡ್ತಾ ಇದ್ದೀವಿ ಇವತ್ತಿನ ದಿನಮಾನಗಳಲ್ಲಿ. ನಾನೆಲ್ಲೋ ಕೇಳ್ಪಟ್ಟಿದ್ದೆ, ಒಂದು ಮದುವೆ ಹೋದಾಗ ಹೇಳಿದ್ರು, ಮದುವೆ ಹೆಣ್ಣಿಗೆ ತಯಾರು ಮಾಡೋದಕ್ಕೆ, ಮೇಕಪ್ ಮಾಡೋದಕ್ಕೆ 50,000 ಖರ್ಚು ಮಾಡಿದ್ದಾರೆ ಅಂತ. ನಾನು ಕೇಳಿದ್ದು, 50,000ದಲ್ಲಿ ಒಂದು ಕಾಲದಲ್ಲೇ ಮದುವೆನ ಆಗ್ತಿತ್ತು ಅಂತ ಅನ್ಸುತ್ತೆ 50,000 ದುಡ್ಡಿನಲ್ಲಿ. ಅಷ್ಟು ಖರ್ಚು ಮಾಡಿದ್ರು ಕೂಡ ಆ ಸೌಂದರ್ಯ ಉಳಿಯೋದು ಎಷ್ಟು? ಒಂದು ದಿನ ಮಾತ್ರ. ಜೀವನದುದ್ದಕ್ಕೂ ನಾವು ಸೌಂದರ್ಯಯುತವಾಗಿ, ಅತ್ಯಂತ ಕ್ರಿಯಾಶೀಲರಾಗಿ, ಮುಖದಲ್ಲಿ ಅಂತ ಒಂದು ಚೈತನ್ಯ ಕಾಣಬೇಕು ಅಂದ್ರೆ ಅದು ಬೇರೆ ಯಾವ ವಸ್ತುವಿನಿಂದ ಸಾಧ್ಯ ಅಲ್ಲ, ಅದು ಯೋಗಾಸನದಿಂದ ಮಾತ್ರ ಸಾಧ್ಯ. ಇದು ಇವತ್ತಿಂದಲ್ಲ, ವೇದ ಪುರಾಣ ಉಪನಿಷತ್ತುಗಳಲ್ಲಿನೇ ಉಲ್ಲೇಖ ಇದೆ ಯೋಗದಿಂದ ಏನ್ ಮಹತ್ವ ಇದೆ ಅನ್ನೋದು. ಹಿರಿಯರು ನಮ್ಮ ಇಡೀ ಜಗತ್ತಿಗೆ ಭಾರತ ಕೊಟ್ಟಂತ ಅಥವಾ ಪರಿಚಯಿಸಿದಂತ ಒಂದು ಒಂದು ಸಾಧನೆ ಅಂದ್ರೆ ಅದು ಯೋಗಾಸನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಇಡೀ ಜಗತ್ತಿಗೆ ಯೋಗಾಸನ ಗೊತ್ತಿಲ್ಲದಂಥ ಸಂದರ್ಭದಲ್ಲಿ ಭಾರತ ಅದನ್ನು ಪರಿಚಯಿಸಿರುವಂಥದ್ದು. ಆ ನಿಟ್ಟಿನಲ್ಲಿ ಅದರ ಮಹತ್ವವನ್ನು ತಿಳ್ಕೊಂಡಂಥ ಪ್ರಧಾನಿಗಳು 2014 ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಅನುಮತಿ ಪಡ್ಕೊಂಡು 2015ರಿಂದ ಇಲ್ಲಿವರೆಗೆ ಇವತ್ತು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ರಾಷ್ಟ್ರೀಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಎಲ್ಲ ಶಾಲಾ ಕಾಲೇಜು ಎಲ್ಲ ಕಡೆ ಇವತ್ತು ವಿಶೇಷ ಉಪನ್ಯಾಸಗಳನ್ನು, ಸ್ಪರ್ಧೆಗಳನ್ನು, ಯೋಗಾಸನಗಳನ್ನು ಮಾಡೋದ್ರ ಮೂಲಕ ಇವತ್ತು ನಡೀತಾ ಇರುವಂಥ ಆ ನಿಟ್ಟಿನಲ್ಲಿ ನಮ್ಮ ಒಂದು ಮಹಾವಿದ್ಯಾಲಯದಲ್ಲಿ ಕೂಡ ಇವತ್ತು ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಬೇಕು ಅನ್ನೋ ಅಂತ ಹೇಳಿ ನಮ್ಮೆಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಪ್ರಾಂಶುಪಾಲರು ಚರ್ಚಿಸಿದಾಗ ಯಾರನ್ನ ನಾವು ಕರೆಸ್ಬೇಕು ಈ ಒಂದು ಕಾರ್ಯಕ್ರಮಕ್ಕೆ, ಅದಕ್ಕೆ ಯೋಗ್ಯವಾಗಿರುವಂಥವ್ರು ಯಾರು ಅಂಥೇಳಿ ಚರ್ಚೆಗೆ ಬಂದಾಗ ನಮ್ಮ ಪ್ರಾಂಶುಪಾಲರೇ ನಿರ್ದೇಶಿಸಿದ ಹಾಗೆ ಒಬ್ಬ ಒಳ್ಳೆಯ ಯೋಗ ಪಟುಗಳಿದ್ದಾರೆ, ಮತ್ತು ವಾಗ್ಮಿಗಳದಾರೆ, ಹಾಗೆ ಒಬ್ಬ ಹೈಸ್ಕೂಲ್ ಸಹ ಶಿಕ್ಷಕರದಾರೆ. ಅಂಥವರನ್ನು ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆಸುವುದು ಸೂಕ್ತ ಅಂಥೇಳಿ ನಿರ್ಧರಿಸಿ ಅವರನ್ನು ಇವತ್ತು ನಾವು ನಮ್ಮ ಮಹಾವಿದ್ಯಾಲಯಕ್ಕೆ ಕರೆಸಿದ್ದೀವಿ. ಶ್ರೀಯುತರು ಮೂಲತಃ ಅವರು ಬನಹಟ್ಟಿ ಗ್ರಾಮದ ನಾವದಗಿ ಎನ್ನುವಂಥ ಗ್ರಾಮದಲ್ಲಿ ಜನಿಸ್ತಾರೆ. ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನು ಅಥಣಿ ತಾಲೂಕಿನ SMS ಕಾಲೇಜಿನಲ್ಲಿ ಮುಗಿಸೋದ್ರ ಜೊತೆಗೆ ಅವರು B.Ed ಪದವಿಯನ್ನು.